ನಮಸ್ಕಾರ ಸ್ನೇಹಿತರೆ, T S R creative ಕ್ರಾಫ್ಟ್ಗೆ ಸ್ವಾಗತ. ನಾನು ಇದನ್ನು ನಿಮಗೆ ಒಬ್ಬರು ಕಾಮೆಂಟ್ ಮಾಡ್ತಾಯಿದ್ರು ಯಾವಾಗಲೂ, ಶ್ರೀಕಲಾ ಭಟ್ ಅನ್ನೋರು, ಅವರಿಗೋಸ್ಕರ ನಾನಿವತ್ತು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇನ್ನೂ ಕೆಲವರಿಗೆ ಈ ಕಾರ್ಡ್ ಅಳತೆ ಎಲ್ಲ ಹೇಗೆ, ಎಷ್ಟು ತಗೋಬೇಕು, ಹೇಗೆ ತಗೋಬೇಕು, ಹೇಗೆ ಇಟ್ಕೊ ಗೊತ್ತಿರೋದಿಲ್ಲ ಕೆಲವರಿಗೆ. ಆ ಗೊತ್ತಿಲ್ಲದವರಿಗೆ ನಾನಿವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಈಗ ಅವರು ನೋಡಿ ಶ್ರೀಕಲಾ ಭಟ್ ಅವರೇ, ನಾನೀಗ ತೋರಿಸ್ತಿದ್ದೀನಿ. ನಾನೀಗ ಎರಡು ಕಾಲು ಇಂಚಿಗೆ ಒಂದು ಕಾರ್ಡ್ ಅಳತೆ ತಗೊಂತಿದ್ದೀನಿ. ನೋಡಿ, ಇಲ್ಲಿ ಎರಡು ಕಾಲಿಗೆ ನಾನಿಲ್ಲಿ ಗುರ್ತು ಹಾಕಿದ್ದೀನಿ. ನೋಡಿ, ಅದನ್ನು ಇಲ್ಲೂ ಸಹ ಎರಡು ಕಾಲು ಇಂಚಿಗೆ ನಾನಿಲ್ಲಿ ಗುರ್ತು ಹಾಕ್ತಾ ಇದ್ದೀನಿ. ನೋಡಿ, ಹೀಗೆ ಇದನ್ನು ಒಂದು ಇನ್ ಇನ್ವಿಟೇಷನ್ ಕಾರ್ಡು ಅಥವಾ ಗಟ್ಟಿಯಾದ ಯಾವುದಾದ್ರೂ ರಟ್ಟು, ಸ್ವಲ್ಪ ನಯ ನಯವಾಗಿರ್ಬೇಕದು, ಅಂಥದನ್ನು ನೋಡಿ ತಗೊಳ್ಳಿ ನೀವು. ನಾನಿಲ್ಲಿ ಇನ್ವಿಟೇಷನ್ ಕಾರ್ಡೇ ತಗೊಂಡಿರೋದು. ಆಮೇಲೆ ಹೈಟು ಇಷ್ಟು, ಆಮೇಲೆ ಉದ್ದ ನಿಮಗೆ ಎಷ್ಟು ಉದ್ದ ಬೇಕೋ ತಗೊಳ್ಬೋದು, ನಿಮಗೆ ಎಷ್ಟು ಬೇ ಅನುಕೂಲ ಆಗುತ್ತೋ ಅಷ್ಟು ಉದ್ದ ತಗೊಳ್ಳಿ. ನಾನಿಲ್ಲಿ ಹೈಟು ಎರಡು ಕಾಲು ಇಂಚು ತಗೊಂಡಿದ್ದೀನಿ. ನೋಡಿ, ಈಗ ಅಷ್ಟಕ್ಕೆ ನಾನೀಗ ಇಲ್ಲಿ ಕಟ್ ಮಾಡ್ತಾ ಇದ್ದೀನಿ. ಈಗ ನೋಡಿ, ನನಗೆ ಒಂದು ಇಷ್ಟುದ್ದ ಸಾಕು, ಸಾಕಾಗತ್ತೆ. ಇದು ನೋಡಿ, ಇದು ಎರಡು ಕಾಲು ಇಂಚಿಗಿದೆ ಇದು. ಇನ್ನು ನೋಡಿ ನೋಡಿ ಕಾಲು ಇಂಚು ಬೇಕಾಗ್ಬೋದು. ನೋಡಿ, ಇಲ್ಲಿ ಇದೀಗ ಒಂದು ಕಾಲು ಇಂಚು ಅಳತೆಗಿದೆ, ಕಾಲು ಇಂಚಿಗೂ ಚೂರು ಜಾಸ್ತಿ ಇದೆ. ಹ್ಞೂ, ಇದು ಅರ್ಧ ಇಂಚಿಗಿದೆ. ಇದು ನಿಮ್ಗೆ ಅರ್ಧ ಇಂಚು ಬೇಕಾದರೆ ನೋಡಿ, ಈ ಮಡಿಸಿರ್ತಾರಲ್ಲ ಇನ್ವಿಟೇಷನ್ ಕಾರ್ಡಲ್ಲಿ, ಆದಷ್ಟಕ್ಕೆ ನೀವು ಹಿಂಗೆ ಕಟ್ ಮಾಡ್ಕೊಂಡ್ರೆ ನಿಮ್ಗೆ ಅರ್ಧ ಇಂಚಿನ ಕಾರ್ಡ್ ರೆಡಿ ಆಗುತ್ತೆ.
ನೋಡಿ, ಈಗ ಎರಡು ಕಾಲು ಇಂಚಿಂದಾಯಿತು, ಅರ್ಧ ಇಂಚಿಂದಾಯಿತು, ಎರಡು ಕಾರ್ಡ್ಗಳು ರೆಡಿಯಾದವು. ಹೀಗೆ ನಿಮಗೆ ಹೈಟು ನಿಮಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊಳ್ಳಿ. ಹೀಗೆ ಮೂರು ಇಂಚ್ ಬೇಕಾದ್ರೆ ಈ ಹೈಟಲ್ಲಿ, ಆಮೇಲೆ ಹೀಗೆ ಉದ್ದ ನಿಮ್ಗೆ ದ ಹತ್ತಿಯ ಎಳೆ ಸುತ್ತೋದಕ್ಕೆ ಎಷ್ಟು ಬೇಕಾದರೂ ನೀವು ಹೀಗೆ ಇಟ್ಕೋಬೋದು, ಎಷ್ಟಕ್ಕೆ ಬೇಕಾದರೂ ನೀವು ಹೀಗೆ ಕಟ್ ಮಾಡ್ಕೋಬೋದು. ನಾನು ನೋಡಿ ಇಲ್ಲಿ ಮೂರು ಇಂಚಿಗೆ ಗುರ್ತು ಹಾಕ್ತಾ ಇದ್ದೀನಿ. ನೋಡಿ, ಇದೀಗ ಮೂರು ಇಂಚಿನ ಕಾರ್ಡ್ ರೆಡಿ ಆಯಿತು. ಇದೇ ರೀತಿ ನೀವು ಇನ್ವಿಟೇಷನ್ ಕಾರ್ಡ್ಗಳನ್ನು ಈ ಥರ ಇರುವ ಗಟ್ಟಿ ಇರಬೇಕು, ತೆಳುವು ಇದ್ದರೆ ಬರುವುದಿಲ್ಲ, ಎಳೆ ಸುತ್ತೋದಕ್ಕಾಗೋದಿಲ್ಲ. ಸುತ್ತೋದು ತೆಗೆಯೋದು ಮಾಡುವಾಗ ಒಂದು ಸಲ ಎರಡು ಸಲಕ್ಕಾಗತ್ತೆ, ಮತ್ತೆ ಹಾಳಾಗುತ್ತದು. ಸ್ವಲ್ಪ ಗಟ್ಟಿ ಇರುವಂಥ ಕಾರ್ಡು ನೋಡಿ, ಇದೀಗ ಗಟ್ಟಿಯಾಗಿದೆ. ಇಂಥ ಕಾರ್ಡ್ಗಳನ್ನು ತಗೊಂಡು ನೀವು ಮಾಡ್ಕೋಬೋದು. ನಾನು ನೋಡಿ ಆಮೇಲೆ ಇನ್ನೂ ನಿಮ್ಗೆ ಹೇಳಬೇಕಾದ್ರೆ ಈ ಇಂಥ ಈ ಬಟ್ಟೆ ಶರ್ಟು ಎಲ್ಲ ರೆಡಿಮೇಡ್ ನಾವು ತರಿಸ್ತೀವಲ್ಲ, ಅದರಲ್ಲಿ ಇಂಥ ಕಾರ್ಡ್ಗಳು ಸಿಗ್ತವೆ. ಅದರಲ್ಲಿ ಯಾವ ಅಳತೆ ಇದೆ ನೋಡಿ ನೀವು ಆ ಅಳತೆಗೆ ನೋಡಿ. ಇದೀಗ ಒಂದು ಮುಕ್ಕಾಲು ಇಂಚಿದೆ. ಈ ಅಳತೆಯ ಕಾರ್ಡ್ಗಳನ್ನು ಬಳಸ್ಬೋದು. ಆಮೇಲೆ ಈ ಇದರದ್ದು ಸಿಮ್ ಕಾರ್ಡ್ಗಳು, ಆಮೇಲೆ ಇಂಥ ಕಾರ್ಡ್ಗಳು ಏನಾರು ಇದ್ದರೆ ಅದನ್ನು ಬಳಸ್ಬೋದು. ಅಳತೆ ಅದರಲ್ಲಿ ಎಷ್ಟಿದೆ ಅಷ್ಟು ನೋಡ್ಕೊಂಡು ನೀವು ಈ ಭಾಗ ನಯವಾಗಿರಬೇಕು, ಕಟ್ ಮಾಡಿರೋದು ನಯವಾಗಿ. ನೋಡಿ, ಇದು ಒಂದೂವರೆ ಇಂಚಿನ ಕಾರ್ಡ್, ಇದು ಇದು ಬರುತ್ತೆ. ಈ ಭಾಗ ನಯವಾಗಿರ್ಬೇಕು, ಏಕೆಂದರೆ ಹತ್ತಿ ಎಳೆ ಹೀಗೆ ನಾವೀಗ ಜಾರಿಸ್ತೀವಲ್ಲ, ಅದು ನಯವಾಗಿರಬೇಕು. ಇಲ್ಲಿ ಒಂಥರ ಒಂದು ಏರು ಪೇರು ಏನಾರು ಇದ್ದರೆ ಹತ್ತಿ ಎಳೆ ಕಟ್ಟಾಗತ್ತೆ ಅಷ್ಟೇ. ಸ್ನೇಹಿತರೆ, ನಾನು ಇದುವರೆಗೂ ಮಾಡಿದ ವಿಡಿಯೋ ಗಮನಿಸಿದ್ದಕ್ಕೆ ತುಂಬ ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you.